ಈಗಿನ ಹುಡುಗಿಯರಿಗೆ ನಾ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ನಾವ್ ಸಾಲಿ ಕಲಿಯೋ ಟೈಮ್ನಾಗ ನಮ್ಮ ಅವ್ವದೇವ್ರ ಹೆಂಗ್ ದುಪ್ಪಟ್ಟ ಹಾಕ್ತಿದ್ರಂದ್ರ ಅಗದಿ ಇಸ್ತ್ರಿ ಹೊಡೆದ್ ಹಾಕ್ಯಾರನವ್ರಂಗ ಹಾಕೋರು, ನಾಲ್ಕೈದು ಪಿನ್ನ ಬಡಿಯೋರು. ನಾವೇ ಸರ್ದಾಡ್ತಿದೇವ್ ಖರೆ, ನಮ್ಮ ದುಪ್ಪಟ್ಟ ಸರ್ದಾಡ್ತಿದ್ದಿಲ್ಲ. ಈಗಿನವ್ರ ನೀವು ದುಪ್ಪಟ್ಟ ಹಾಕೋತೀರಿ, ಹೆಂಗ್ ಹಾಕೋತೀರಂದ್ರ ಏನ್ ಮುಚ್ಕೊಳ್ಳೋದು ಅದು ಖುಲ್ಲಾನೆ ಒಯ್ದ್ ಕುತ್ತಿಗೆ ಊರ್ಲ್ ಹಾಕೊಂಡಾರಂಗ ಸಿಗಸ್ಕೊಂಡ್ ನಿಂತು ಬಿಡೋದು. ಈ ಕಡೆ ಒತ್ತಟಿ ಈ ಕಡೆ ಒತ್ತಡದ, ಯಾಕಡೆ ಹಾರಾಡ್ತಿರ್ತದೋ ಯಾಕಡೆ ಬಿಟ್ಟಿರ್ತದ ಒಳಗೊಮ್ಮೆ ಏನಸ ಅದೇ ದುಪ್ಪಟ್ಟ ತೊಗೊಂಡ್ ಒತ್ತೆ ಕುತ್ತಿಗೆ ಬಿಗಿಸಿ ಗರ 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 ತೀವ್ರಿ ಒಗಿಲ್ಲ ಅನ್ನಂಗ ಆತದಿರ್ತದ ನಮಗ. ಮತ್ ಮ್ಯಾಗ ಹುಡುಗರ ಮ್ಯಾಗ ಹೊಟ್ಟಿ ಕೊಡೋದು, ಹುಡುಗರ ಕಣ್ಣೆ ಸರಿ ಇರ್ಲತ್ತೇಳಿ. ಅರೆ ನೀವು ಮುಚ್ಕೊಳ ಚಂದ ಮುಚ್ಕೊಂಡ್ ತಿರ್ಗಾಡ್ರಲ್ಲ, ಅವ್ರ ಯಾಕೆ ನೋಡ್ಕೊ ತಿರ್ಗಾಡ್ತಾರ ನಿಮಗ? ನಿಮ್ಮ ಕಿಸಬಾಯಿಗಳು ತಂದ್ ನಡಮಧ್ಯಾಹ್ನದಾಗ ಇಡ್ಲಿ ಇವಕ್ಕ ನೋಡಲ್ಲ ಖರೇನಿ. ನಿಮಗಿದ್ದಿರ್ಬೇಕವ teddy day, chocolate day, rose day, propose day, hug day, kiss day, ಸುಡಗಾಡ day. ನಮ್ಮದ್ ಮದ್ವಿ ಆದವ್ರದು ಕೂಳು ಮಾಡಿ, ಬಾಂಡೆ ತಿಕ್ಕ ಡೇ, ಬಟ್ಟಿ ಒಗ್ಯ ಡೇ, ಕಸ ಹುಡುಗ ಡೇ, ಪರ್ಸಿ ವರ್ಷ ಡೇ, ಮಕ್ಕಳು ಮುಕ್ಕಳಿ ತೊಳೆಯೋ ಡೇ, ಮತ್ತಿವ ಅಮಾಸಿ ಹುಣಿವಿ ಸ್ಪೆಷಲ್ ಹೋಳ್ಗಿ ಮಾಡ ಡೇ. ನಡ್ರೇವ ಇವತ್ತು ಭಾರತ್ ಹುಣ್ಣಿಮೆ ಅದ, ಹೋಳ್ಗೆ ಮಾಡೋದ ನಮಗ ಖರೇನಿ. ಇಲ್ಲೋಲೆ ನಮ್ ನೀನ್ ನಮಗೆ ಬರ್ತೀಯಲ್ಲ, ನಾ ಹೇಳ್ದಂಗ ಮಾಡಂತೀವ ನಿನಗ. ಯಾವಾಗ ನನ್ನ ಹಾಟ್ಯ ಹೋಗು, ಇಡು ಫೋನ್ ನೀ ಮೊದಲು ಇಡು. ಆಗದ ನನ್ನ ಹಾಟ್ಯ ಮನಿ ಕಡೆ ಬಾ, ಮಾತಾಡೋನು ಬಾರೋ. ಇಲ್ಲೆಲ್ಲ ಆಯುರ್ವೇದಿಕದಾಗ ಹೋಯ್ತೀನಿ ಬಾ. ಹ್ಮ್ ಬಾ. ಏನಿಲ್ರಿ ಫ್ರೆಂಡ್ಸ, ಏನಾಗ್ಯದಂದ್ರ ಇದು ಕತಿ. ಮೊನ್ನೆ ಫೆಬ್ರವರಿ ಹದ್ನಾಲ್ಕಕ್ಕ ನಮ್ ತಮ್ಮ ಬಂದಿದ್ದ. ನನಗೇನ್ ಹೇಳ್ದ, ಆ ಮೂಲಿ ಮನಿ ಹುಡುಗಿ ನನಗ್ ಬಾಳ ಇಷ್ಟಪಡ್ಲಾತ ಅನಸ್ಲಾತದಕ್ಕ ಅಂತ ಅಂದ. ಅದಕ್ಕ ನಾನು ಒಂದರ ಹುಡುಗಿಯರ್ನು ಸಿಗಲ್ಲಾಗ ಬಿಡು, ಒಂದ್ ಪ್ರಪೋಸ್ ಹಾಕಿ ಏನ್ ಹಾಕಿರ್ ಲಗ್ನ ಗಿಗ್ನ ಮಾಡಿ ಬಿಟ್ರ ಆಯ್ತವ, ಸುಧಾರಿಸ್ತಾವ. ಇನ್ನೊಂದ್ ಯಾವ ಏನ ಗಂಟೆ ಹೊಡಿತಾನ ಅತ್ ಹೇಳಕೇಸಿ ಅಂದ್ರ ನಾ ಹಿಂಗ ವಿಚಾರ ಮಾಡ್ದೆ ರೀ. ಇದ್ರ ಶಟಿಲಿ ಹೋಗ ನೀನ ಒಂದೊಂದೇವ ಎಕ್ಸ್ರಿ ಮಾರೋ ಒಂದೊಂದು ಹೇಳಾರ ಕೊಡ್ತಾನಿಲ್ ನೋಡ್ರಿ. ಇರ್ಲಿ ಚಲೋದ ಆಲಿ ಅಂತ ಹೇಳಿ ನಾ ಈ ರೀತಿದಿಂದ ಹೋಗಪ್ಪ. ಅವನೇ ಅಂದ್ರ ನನಗ ಹಿಂಗಕ್ಕ ಒಂದ್ ಹುಡುಗಿ ಇಷ್ಟ ಆಗ್ಯಾಳ, ಅದಕ್ಕಕ್ಕ ಪ್ರಪೋಸ್ ಮಾಡ್ಬೇಕಲ್ಲಕತ್ತೀನಿ, ಏನ್ ಮಾಡ್ಲಿ ಅಂತ ಕೇಳದ್ರಿ. ಅದಕ್ ನಾ ಅಂದ ಏನ್ ಆಗಿದ್ದ ಆಗಲ್ಲಕ್ಕಲೆ ಹೋಗಿ ಪ್ರಪೋಸ್ ಮಾಡು ಅಂತ ನಾ ಅಂದೆ ರೀ. ಏನ್ ಮಾಡ್ತಾಳ ಮಾಡಿ ಮಾಡಿ ಇಷ್ಟ ಆಗ್ಲಿಲ್ಲ ಅಂದ್ರ ಒಲ್ ಅಂದಳು, ಮತ್ತೇನತ್ತಾಳ ನೀ ಮಾಡಂಗ್ ಪ್ರಪೋಸ್ ಮಾಡು ಅಂತ ನಾ ಅಂದೆ ರೀ. ಅವನು ಧೈರ್ಯ ಗಟ್ಟಿ ಮಾಡಿ ಪ್ರಪೋಸ್ ಮಾಡ್ಯಾನ್ರಿ ಆಕಿಗೆ. ಈಗ ಎಲ್ಲಿಗೆ ಬಂದು ಕೂತದಂದ್ರಿ ವಿಷಯ ಪೊಲೀಸ್ ಸ್ಟೇಷನ್ ತನ ಹೋಗ್ಯದ್ರಿ. ಅವನಿಗೆ ಪೈಲಾ ದಿನಾನೇ ರಿಮಾಂಡ್ ಮ್ಯಾಗ ತಗೊಂಡಾರ್ರಿ. ಹಿಂಗ್ ಹೊಡೆದಾರ್ರಿ ಅವನಿಗೆ, ಕೂತ್ರ ಹೇಳಕ್ ಬರವಲ್ದು, ಎದ್ರ ಕುಂದ್ರಕ್ ಬರಲಾಗ್ಯದ್ರಿ. ಎಲ್ಲಿ ಹೊಡೆದಾರ ಅಲ್ಲಿ ಇಟ್ಟು ಟುಬ್ಬೆ ನೋಡ್ರಿ. ನಿಂದ್ರಿ ಬಂದೇ ಬಿಟ್ ನೋಡ್ರಿ. ಬಾರ ನನ್ನ ಹಾಟ್ಯ ಬಾಯ್ಲಿ. ಇಲ್ಲ ನಾವ್ ಸುಮ್ ಏನೋ ಹೇಳಿರ್ತೇವ್, ಹೇಳಿದ್ ಕೇಳೇ ಬಿಡೋದು. ನನ್ನ ಹಾಟ್ಯಗಳ ಆಡ್ ಕೊಡ ನೀರ್ ತಗೊಂಬ ಅಂದ್ರ ಕೇಳಂಗಿಲ್ಲ. ಇಂಥದ್ರೊಳಗೆ ಕೇಳಿ ನೀವು ಹೊಡ್ಸ್ಕೊಂಡ್ರ ನಾವೇನ್ ಮಾಡೋನು ನೋಡ್ರಲ್ಲ ಕಡೆ ಕರನೇ.